ನಮ್ಮ ಭಾರತೀಯತನ, ಕರ್ನಾಟಕನ ಒಂದು ಪ್ರಾದೇಶಿಕ ಬೆಳೆತ ಏನ್ ಮಾಡೋದು, ತಲಮಟ್ಟದಿಂದ ಭಾಷೆ ಬೆಳೆಸೋದು, ಮೇಲೆ ಸ್ವಲ್ಪ ಇಳಿಸೋದು, ಭಾಷೆಯ ಸಮಾನತೆ ತರೋದು. ಮತ್ತೆ ನಮ್ಮ ಸಾಂಸ್ಕೃತಿಕ ವಿಚಾರಗಳು, ಒಂದ್ ಸಮುದಾಯ ಹುಟ್ಟಿದ ತಕ್ಷಣ ನಿಮ್ಮ ಸಂಸ್ಕೃತಿ ಶ್ರೇಷ್ಠ ಅಂತ ಹೇಳಕ್ಕಾಗಲ್ಲ. ನಮ್ಮೆಲ್ಲ ಸಂಸ್ಕೃತಿಗಳು ಇದೆ, ಆದ್ರೆ ನಾವು ಬುದ್ಧಿಜೀವಿಗಳು ಹೇಳೋ ತರ ವೈವಿಧ್ಯತೆ, ಬಹುತ್ವ, ಒಳಗೊಳ್ಳುವಿಕೆ ಅನ್ನೋದಕ್ಕಿಂತ ಅದು ಯಾವ ಸಂವಿಧಾನ ಪೀಠಿಕೆಯಲ್ಲಿ ಇಲ್ಲ ಆ ಪದಗಳು. ನ್ಯಾಯ ಅನ್ನೋ ಸಂವಿಧಾನ ಪೀಠಿಕೆಯಲ್ಲಿದೆ. ನಮಗೆ ಸಾಂಸ್ಕೃತಿಕವಾದ ನ್ಯಾಯನೂ ಬೇಕಾಗುತ್ತೆ. ನಮ್ಮ ಸಾಂಸ್ಕೃತಿಕ ವಿಚಾರಗಳು ಹೆಂಗೆ ಎತ್ತಿಡಿಬೋದು, ಕರ್ನಾಟಕ ತನ ಹೆಂಗೆ ಬೆಳೆಸ್ಬೋದು, ಇದು ಒಂದು ಕಲ್ಚರಲ್ ಮೂವ್ಮೆಂಟ್ ಆಗಿ ನಾವು ಅದರ ಎಲ್ಲ ರೀತಿಯಲ್ಲಿ ಪ್ರಾದೇಶಿಕ ಚಳವಳಿಗೆ ಹೆಂಗೆ ಶಕ್ತಿ ತುಂಬಿಸ್ಬೋದು ಅನ್ನೋದು ಕೂಡ ಪಾಯಿಂಟ್ ಫೈವ್. ಪಾಯಿಂಟ್ ಸಿಕ್ಸ್, ಒಂದು ಪರಿವರ್ತನಾ ಪರಿಸರವಾದ. ಇವತ್ತು ನಮಗೆ ನಾಡನ್ನು ಉಳಿಸ್ಬೇಕು ಅಂದ್ರೆ ಕಾಡನ್ನು ಬೆಳೆಸ್ತಾ ಬರ್ಬೇಕು. ಬೇರೆ ಬೇರೆ ತರ ವಿನಾಶಕಾರಿ ಲಾಬಿಗಳು ದೊಡ್ಡ ಪ್ರಮಾಣದಲ್ಲಿ ಹಾನಿ ಮಾಡ್ತಾ ಇದೆ. ಭೂಮಿ, ಗಣಿಗಾರಿಕೆ, ಮರ, ಮರಳು, ರೆಸಾರ್ಟ್, ಈ ಲಾಬಿಗಳಿಂದ ಪರಿಸರ ನಾಶ ಆಗೋದಷ್ಟೇ ಅಲ್ಲ, ಆರೋಗ್ಯ, ವಾಟರ್ ಕಂಟಾಮಿನೇಷನ್, ದೊಡ್ಡ ಮಟ್ಟದ ಸಮಸ್ಯೆಗಳ ಜೊತೆ ಕೆಲವು ವ್ಯಕ್ತಿಗಳು ಬೆಳೆದು ಎಲ್ಲ ರೀತಿ ಸಮಸ್ಯೆಗಳು ನಡೀತಾ ಇದೆ ರಾಜ್ಯದಲ್ಲಿ. ಇದರ ಮೇಲೆ ನಾವು ನಿಯಂತ್ರಣ ಹಾಕಿ ಅರಣ್ಯ ವಿಸ್ತರಣೆ, ಮಾಲಿನ್ಯ ನಿವಾರಣೆ ಜೊತೆ ಹೆಚ್ಚು ಪರಿಸರ ಸ್ನೇಹಿ ಕಾರ್ಯಕ್ರಮಗಳು ಮತ್ತು ನೀರು ಜಲಮೂಲ ಸಂರಕ್ಷಣೆ ನಾವು ಎತ್ತಿಡಿಬೇಕು. ನಮಗೆ ಉದಾಹರಣೆ ಕೊಡ್ತೀನಿ, ರಾಜಸ್ಥಾನದಲ್ಲಿ ನೂರಾರು ಅಥವಾ ಸಾವಿರಾರು ಹಳ್ಳಿಗಳನ್ನ ಮರಳು ಭೂಮಿನಲ್ಲಿ ನೀರಾವರಿ ಅಥವಾ ಕುಡಿಯೋ ನೀರು ವ್ಯವಸ್ಥೆ ಮಾಡಿರೋ ಉದಾಹರಣೆಗಳಿದ್ದಾವೆ ಪರಿಸರ ಸ್ನೇಹಿ ರೀತಿ. ನಮಗೆ ಇಲ್ಲಿ ಒಂಬತ್ತು ಸಾವಿರ ಹತ್ತು ಸಾವಿರ ಕೋಟಿ ಡ್ಯಾಮ್ಗಳು ಕನ್ಸ್ಟ್ರಕ್ಟ್ ಮಾಡಿದಷ್ಟು ನಮ್ಗೆ ಏನಾಗುತ್ತೆ, ಕಾಂಟ್ರಾಕ್ಟರ್ಸ್ ಲಾಬಿಗಳು, ಕೆಲವರು ಶ್ರೀಮಂತ ರಾಜಕಾರಣಿಗಳು ಲಾಬಿ ಆಗುತ್ತೆ ಹೊರತು ಅದರಿಂದ ಜನರಿಗೆ ಒಳ್ಳೇದಾಗುತ್ತೆ, ನಿಜವಾಗ್ಲೂ ನಾವು ಪರಿಸರ ಅಥವಾ ನೀರು ಸಂಪ ತಲುಪುತ್ತೆ ಅಂತ ನಾವು ಹೇಳಕ್ಕಾಗಲ್ಲ. ಸೊ ಈ ನಿಟ್ಟಿನಲ್ಲಿ ಓವರ್ ಆಲ್ ಪರಿವರ್ತನಾ ಪರಿಸರವಾದ ನಮಗೆ ಬೇಕಾಗುತ್ತೆ. ಪಾಯಿಂಟ್ ಸಿಕ್ಸ್. ಪಾಯಿಂಟ್ ಸೆವೆನ್, ಭ್ರಷ್ಟಾಚಾರ ವಿರೋಧ. ಭ್ರಷ್ಟಾಚಾರ ಮೇಲಿಂದ ಕೆಳಗೆ ತಾಂಡವ ಆಗ್ತಾ ಇದೆ, ನಮ್ಮೆಲ್ಲರಿಗೂ ಗೊತ್ತಿದೆ. ಇದನ್ನ ಫೈಟ್ ಮಾಡಬೇಕು ಅಂದ್ರೆ ಲೋಕಲ್ ಆಗಿ ಫೈಟ್ ಮಾಡೋದಲ್ಲ, ಮೇಲಿಂದ ಕಿತ್ತಾಕ್ತಾ ಬರಬೇಕು. ಮೇಲಿಂದ ಕಿತ್ತಾಕ್ತಾ ಬರಬೇಕು ಅಂದ್ರೆ ಟ್ರಿಕಲ್ ಡೌನ್ ಎಕನಾಮಿಕ್ಸ್ ವರ್ಕ್ ಆಗಲ್ಲ, but trickle down anti corruption work ಆಗ್ಬೋದು. ಸೊ ನಮಗೆ ಲೋಕಾಯುಕ್ತನ ಬಲಪಡಿಸೋದಾಗಿರ್ಬೋದು, ಪಾರದರ್ಶಕ ನೀತಿಗಳು ತರೋದಾಗಿರ್ಬೋದು, ತಪ್ಪುಗಳ ವಿರುದ್ಧ ಕ್ರಮ, ಆರ್ ಟಿ I ಜಾಗೃತಿ, ಆಂಟಿ ಕರಪ್ಷನ್ ಅನ್ನೋದು ಒಂದೇ ಇಶ್ಯೂ ಇಟ್ಕೊಂಡು ಪೊಲಿಟಿಕಲ್ ಮೂವ್ಮೆಂಟ್ ಕಟ್ಟಕ್ಕಾಗಲ್ಲ. ಹತ್ತು ಪಾಯಿಂಟ್ ಅಲ್ಲೂ ಇದು ಒಂದು ಮೂವ್ಮೆಂಟ್ ಆಗಿ, ಇದು ಒಂದು ಪಾಯಿಂಟ್ ಆಗಿ, ಒಂದು ಪರ್ಯಾಯ ರೀತಿಯಲ್ಲಿ ಪೊಲಿಟಿಕಲ್ ಮೂವ್ಮೆಂಟ್ ಕಟ್ಟಿದ್ರೆ ನಾವು ಕೂಡ ಸರ್ಕಾರದಿಂದ ಡೈರೆಕ್ಟ್ ಆಗಿ ಒಂದು ಬೆನಿಫಿಟ್ಸ್ ಅನ್ನ ಜನರಿಗೆ ತಲುಪೋ ರೀತಿಯಲ್ಲಿ ನಾವು ಪ್ರಾಮಾಣಿಕ ಪ್ರಯತ್ನ ಮಾಡಕ್ಕೆ ಮಾಡಬಹುದು. So anti corruption point seven ಬಹಳ ಮುಖ್ಯ ಆಗುತ್ತೆ. ಪಾಯಿಂಟ್ ಏಟ್, ಅಭಿವ್ಯಕ್ತಿ ಸ್ವಾತಂತ್ರ್ಯ, ಪ್ರತಿಭಟನೆ ಸ್ವಾತಂತ್ರ್ಯ, ಮಾಧ್ಯಮದ ಸ್ವಾತಂತ್ರ್ಯ, ಆರ್ಟಿಕಲ್ ನೈನ್ಟೀನ್. ಇವತ್ತಿನ ದಿನ ನೀವೆಲ್ಲರೂ ಹೋರಾಟ ಮಾಡ್ಕೊಂಡು ಬರ್ತಾ ಇದ್ದೀರ. ಹೋರಾಟ ಮಾಡಿದಾಗ ನೀವು ಸರ್ಕಾರದ ಪರವಾಗಿದ್ದರೆ ನಿಮ್ಗೆ ಏನು ಸಮಸ್ಯೆ ಆಗಲ್ಲ. ಸರ್ಕಾರದ ವಿರುದ್ಧ ಇದ್ದ ತಕ್ಷಣ ಬೇರೆ ಬೇರೆ ತರ ಕಿರುಕುಳಗಳು, ಕೇಸ್ಗಳು, ಹಿಂಸೆಗಳು, ಜೈಲಿಗೆ ಹಾಕೋದು, ಬ್ಯಾನ್ ಮಾಡಕ್ಕೆ ಟ್ರೈ ಮಾಡ್ತಾರೆ. ನಾವೇನ್ ಮಾಡ್ಬೇಕು ಅಂದ್ರೆ ಆರ್ಟಿಕಲ್ ನೈನ್ಟೀನ್ ಎತ್ತಿ ಹಿಡಿಯೋದು ಬಹಳ ಮುಖ್ಯ ಆಗುತ್ತೆ. ಯಾವ ಸ್ವೀಕಾರಾರ್ಹ, ಯಾವ ಸ್ವೀಕಾರಾರ್ಹ ಅಲ್ಲ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಇವತ್ತಿನ ದಿನ ಪ್ರಜಾಪ್ರಭುತ್ವ ಎತ್ತಿ ಹಿಡಿಬೇಕು ಅಂದ್ರೆ ಆರ್ಟಿಕಲ್ ನೈನ್ಟೀನ್ ಬಹಳ ಅಗತ್ಯ ಇದೆ. ಯಾವಾಗ ಸರ್ಕಾರ ಅವರ ಒಂದು ಪ್ರಜಾಪ್ರಭುತ್ವ ಅವರ ಕಪಿಮುಷ್ಟಿಯಲ್ಲಿ ಇಟ್ಕೊಳ್ಳುತ್ತೋ ಮೊದಲನೇದಾಗಿ ಬಲಿಪಶು ಆಗದೆ ಆರ್ಟಿಕಲ್ ನೈನ್ಟೀನ್. ಅದನ್ನ ಕಳ್ಕೊಂಡಾಗೆ ಅದರ ಮಹತ್ವ ಗೊತ್ತಾಗುತ್ತೆ. ನಾವು ಕೂಡ ಆರ್ಟಿಕಲ್ ನೈನ್ಟೀನ್ ಹೋರಾಟ ಎತ್ತಿ ಹಿಡಿಯೋದು ಮುಖ್ಯ ಆಗುತ್ತೆ. ಒಂಬತ್ತನೇದು ಶಿಕ್ಷಣ ಮತ್ತೆ ಆರೋಗ್ಯದ ಪರಿವರ್ತನೆ. ಇವತ್ತು ಶಿಕ್ಷಣ ಮತ್ತೆ ಆರೋಗ್ಯ ಸಂಪೂರ್ಣವಾಗಿ ವ್ಯಾಪಾರೀಕರಣ ಆಗಿದೆ ಅಂತ ನಮ್ಮೆಲ್ಲರಿಗೂ ಗೊತ್ತಿದೆ. ಯಾರ್ದು ದುಡ್ಡಿರುತ್ತೋ ಅವ್ರ ಮಕ್ಕಳು ಮೊಮ್ಮಕ್ಕಳೇ ಒಳ್ಳೆ ಶಿಕ್ಷಣ ಪಡೆದು ಅವರೇ ಒಳ್ಳೊಳ್ಳೆ ಹುದ್ದೆಗೆ ಹೋಗಿ ಅವರೇ ಒಳ್ಳೆ ಆರೋಗ್ಯ ಪಡೆದು ಅವರೇ ಬೆಳೀತಾ ಇದ್ದಾರೆ. ಯಾರ್ಯಾರು ಸರ್ಕಾರಿ ಶಾಲೆಗಳು ಸರ್ಕಾರಿ ಆಸ್ಪತ್ರೆಗಳು ಹೋಗ್ತಾರೆ ಅಂದ್ರೆ ಮೊದಲೇ ಆರ್ಥಿಕವಾಗಿ ಹಿಂದುಳಿದಿರೋರು, ಸಾಮಾಜಿಕ ಶೈಕ್ಷಣಿಕವಾಗಿ ಹಿಂದುಳಿದಿರೋರು, ಗ್ರಾಮೀಣ ಭಾಗದವರು. ಸೊ ಅನ್ಯಾಯ ಮೇಲೆ ಅನ್ಯಾಯ ಮೇಲೆ ಅನ್ಯಾಯ ನಡೀತಾ ಇದೆ. ಇದನ್ನ ಹೆಂಗ್ ಸರಿಪಡಿಸೋದು? ನಿಮ್ಗೆ ಒಂದು ಮನಸ್ಥಿತಿ ಇರಬೇಕು, ಎರಡನೇದು ಮನಿ ಬೇಕು. ಮನಸ್ಥಿತಿ ಅಂತೂ ಯಾವ ಶಕ್ತಿಗಳು ಯಾವುದೇ ಕಾರಣಕ್ಕೂ ಇಲ್ಲ. ಮನಿ ಹೆಂಗ್ ತರಬಹುದು ಅಂತ ಹೇಳಿದ್ವಿ. ಸರ್ಕಾರಿ ಶಾಲೆಗಳು ಸರ್ಕಾರಿ ಹಾಸ್ಪಿಟಲ್ ಬೆಳೆಸೋದು, ಕಾರ್ಪೊರೇಟ್ ಶಾಲೆ ಕಾರ್ಪೊರೇಟ್ ಹಾಸ್ಪಿಟಲ್ ಇಳಿಸೋದು. ನಮ್ಗೆ ಯಾವ್ದು ಮಾದರಿ ದೇಶ? ಯಾವ ಅಮೆರಿಕ ದೇಶ ಅಲ್ಲ, ಯಾವ ಇಸ್ರೇಲ್ ದೇಶ ಅಲ್ಲ. ಸಮಾನತೆಗೋಸ್ಕರ ಮಾದರಿ ಅಂದ್ರೆ ಸ್ಕ್ಯಾನ್ ಕಾರ್ಯರೂಪಕ್ಕೆ ಬರ್ಬೋದು ಅನ್ನೋದು ದೊಡ್ಡ ಮಟ್ಟದ ಕೆಲಸಗಳಾಗಬೇಕು. ಮತ್ತೆ ಯಾವ್ದ್ರಲ್ಲಿ ಇವತ್ತು ಸಂಘರ್ಷ ನಡೀತಾ ಇದೆ?